Asia Cup T twenty ಟೂರ್ನಿಯ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಪಾಕ್ ತಂಡವನ್ನ ಭಾರತ ಮಹಿಳಾ ತಂಡ ಬಗ್ಗುಬಡಿದಿದೆ. Shafali Verma, Smriti Mandhana ರನ್ ಮಳೆಗೆ ಭಾರತ ಮಹಿಳಾ ತಂಡಕ್ಕೆ ಸುಲಭ ಗೆಲುವು ಸಿಕ್ಕಿದೆ. ಬೌಲಿಂಗ್ನಲ್ಲಿ ಕನ್ನಡತಿ ಟಗರುಪುಟ್ಟಿ ಖ್ಯಾತಿಯ ಶ್ರೇಯಾಂಕಾ ಪಾಟೀಲ್ ಎರಡು ವಿಕೆಟ್ ಪಡೆದು ಕಮಾಲ್ ಮಾಡಿದ್ದಾರೆ.
Shafali Verma, Smriti Mandhana ರನ್ ಮಳೆಗೆ ಪಾಕ್ ಪುಡಿ ಪುಡಿ. ಪಾಕ್ ವಿರುದ್ಧ ಭಾರತಕ್ಕೆ ಭರ್ಜರಿ ಏಳು ವಿಕೆಟ್ಗಳ ಅಂತರದ ಜಯ. ಎಲ್ಲೆಲ್ಲೂ ವರುಣಾರ್ಭಟ ಮುಂದುವರೆದಿದೆ. ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ ಅಬ್ಬರದ ಮಳೆಯಾಗ್ತಿದೆ. ಆದರೆ ಶ್ರೀಲಂಕಾದ ಡಂಬುಲ್ಲಾ ಸ್ಟೇಡಿಯಂನಲ್ಲಿ ಶುಕ್ರವಾರ ಇಡೀ ದಿನ ರನ್ ಮಳೆ ಸುರಿದಿತ್ತು. ಭಾರತ ಮಹಿಳಾ ಕ್ರಿಕೆಟ್ ತಂಡದ ಲೇಡಿ ಟೈಗರ್ ಅಂತಾನೆ ಖ್ಯಾತಿ ಗಳಿಸಿರುವ Shafali Verma ಪಂದ್ಯದಲ್ಲಿ ರನ್ ಮಳೆ ಸುರಿಸಿದ್ರು. ಪಾಕ್ ನೀಡಿದ್ದ ನೂರ ಒಂಬತ್ತು ರನ್ಗಳ ಬೆನ್ನತ್ತಿದ್ದ ಹರ್ಮನ್ ಪ್ರೀತ್ ಕೌರ್ ಪಡೆ ಏಳು ವಿಕೆಟ್ಗಳ ಅಂತರದ ಭರ್ಜರಿ ಗೆಲುವು ದಾಖಲಿಸಿದೆ. Shafali Verma ನಲವತ್ತು ರನ್ ಚಚ್ಚಿದ್ರೆ Smriti Mandhana ಒಂದೇ ಓವರ್ನಲ್ಲಿ ಐದು ಬೌಂಡ್ರಿ ಸಿಡಿಸೋ ಮೂಲಕ ನಲವತ್ತೈದು ರನ್ ಗಳಿಸಿ ಪಾಕ್ ತಂಡಕ್ಕೆ ಸೋಲಿನ ರುಚಿ ತೋರಿಸಿದ್ರು. ಪ್ರಮುಖ ಎರಡು ವಿಕೆಟ್ ಪಡೆದ ಕನ್ನಡತೆ ಶ್ರೇಯಾಂಕಾ ಪಾಟೀಲ್. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಪಾಕ್ ತಂಡ ರನ್ ಮಳೆಯ ಲೆಕ್ಕಾಚಾರದಲ್ಲಿತ್ತು. ಆದರೆ ಇದನ್ನ ಉಲ್ಟಾ ಮಾಡಿದ್ದು ಭಾರತ ತಂಡದ ಸ್ಪಿನ್ನರ್ಸ್. ದೀಪ್ತಿ ಶರ್ಮಾ ಮೂರು ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಕನ್ನಡತಿ ಟಗರುಪುಟ್ಟಿ ಖ್ಯಾತಿಯ ಶ್ರೇಯಾಂಕಾ ಪಾಟೀಲ್ ಪ್ರಮುಖ ಎರಡು ವಿಕೆಟ್ ಪಡೆದು ಪಾಕ್ ತಂಡವನ್ನ ಅಲ್ಪ ಮೊತ್ತಕ್ಕೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾದರು. ಪಾಕ್ ವಿರುದ್ಧದ ಈ ಭರ್ಜರಿ ಗೆಲುವು ಭಾರತ ಮಹಿಳಾ ತಂಡಕ್ಕೆ ದೊಡ್ಡ ಶಕ್ತಿಯನ್ನ ತುಂಬಿದೆ. ಮೊದಲ ಪಂದ್ಯದಲ್ಲಿ ವಿಜಯೋತ್ಸವ ಆಚರಿಸಿರುವ ಭಾರತ ಮಹಿಳಾ ತಂಡ Asia Cup T twenty tourney trophy ಮೇಲೆ ಕಣ್ಣಿಟ್ಟಿದೆ. ಪಾಕ್ ವಿರುದ್ಧ ಭರ್ಜರಿ ಏಳು ವಿಕೆಟ್ಗಳ ಅಂತರದ ಗೆಲುವಿನ ಮೂಲಕ ಭಾರತ ಮಹಿಳಾ ತಂಡ ಬಲಿಷ್ಠ ತಂಡವಾಗಿ ಹೊರಹೊಮ್ಮಿದೆ. Rajesh, sports bureau, T V nine.